ಗೋಧೂಳಿ ಸಮಯದಲ್ಲಿ ಈ ಕೆಲಸಗಳನ್ನು ಮಾಡಿ ಲಕ್ಷ್ಮೀದೇವಿಯನ್ನು ಒಲಿಸಿಕೊಳ್ಬೋದು. ಸೂರ್ಯಾಸ್ತ ಮತ್ತು ಚಂದ್ರೋದಯದ ನಡುವಿನ ಸಮಯವನ್ನು ಗೋಧೂಳಿ ಸಮಯ ಎಂದು ಕರೆಯಲಾಗ್ತದೆ. ಈ ಸಮಯವು ಸಂಜೆ ಐದರಿಂದ ಆರಂಭವಾಗಿ ಸಂಜೆ ಏಳರವರೆಗೆ ಇರ್ತದೆ. ಗೋಧೂಳಿ ಸಮಯದಲ್ಲಿ ಹಸುಗಳು ಮನೆಗೆ ಹಿಂದಿರುಗುವ ರೀತಿಯಲ್ಲಿ ಲಕ್ಷ್ಮೀದೇವಿಯೂ ಸಹ ಮನೆಗೆ ಆಗಮಿಸ್ತಾಳೆ. ಗೋವಿನ ಆಗಮನವನ್ನು ಲಕ್ಷ್ಮಿಯ ಆಗಮನವೆಂದು ಪರಿಗಣಿಸಲಾಗ್ತದೆ. ಗೋಧೂಳಿ ಸಮಯವೆಂದರೆ ಅದು ಲಕ್ಷ್ಮೀ ಆಗಮನದ ಸಮಯ. ಬೆಳಗ್ಗಿನ ಬ್ರಾಹ್ಮಿ ಮುಹೂರ್ತಕ್ಕೆ ಇರುವಷ್ಟೇ ಮಹತ್ವ ಈ ಗೋಧೂಳಿ ಮುಹೂರ್ತಕ್ಕೂ ಇದೆ. ಹಾಗಾಗಿ ಈ ಸಮಯದಲ್ಲಿ ನಾವು ಕೆಲವೊಂದು ಕೆಲಸಗಳನ್ನು ಮಾಡೋದ್ರಿಂದ ಲಕ್ಷ್ಮೀದೇವಿಯು ನಮಗೆ ಒಲಿತಾಳೆ. ಅದರಲ್ಲಿ ಮೊದಲನೇದಾಗಿ ಸೂರ್ಯನಿಗೆ ಅರ್ಘ್ಯವನ್ನು ಸಮರ್ಪಿಸಬೇಕು. ಪ್ರತಿಯೊಬ್ಬರೂ ಕೂಡ ಉದಯಿಸುವ ಸೂರ್ಯನಿಗೆ ಅರ್ಘ್ಯವನ್ನು ಸಮರ್ಪಿಸ್ತಾರೆ. ಆದರೆ ಅಸ್ತಮಿಸುವ ಸೂರ್ಯನಿಗೂ ಕೂಡ ಅರ್ಘ್ಯವನ್ನು ಅರ್ಪಿಸುವುದು ಶುಭವೆನ್ನುವುದು ಹಲವರಿಗೆ ತಿಳಿದಿಲ್ಲ. ಅಸ್ತಮಿಸುವ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸುವುದರಿಂದ ಸಂಪತ್ತು, ಶಕ್ತಿ, ಬುದ್ಧಿವಂತಿಕೆ, ಜ್ಞಾನ ಮತ್ತು ದೈವತ್ವವನ್ನು ಅದು ನೀಡ್ತದೆ. ಇನ್ನು ಗೋಧೂಳಿ ಸಮಯದಲ್ಲಿ ನೀವು ತುಳಸಿ ಗಿಡದ ಕೆಳಗೆ, ಅರಳಿ ಮರದ ಕೆಳಗೆ ಮತ್ತು ಆಲದ ಮರದ ಕೆಳಗೆ ದೀಪವನ್ನು ಬೆಳಗಿಸುವುದರಿಂದ ತ್ರಿದೇವತೆಗಳ ಜೊತೆಗೆ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ಪಡಿಬೋದು. ಹಾಗೂ ಇದು ಸಂಪತ್ತು ಮತ್ತು ಸಮೃದ್ಧಿಯ ಭಾಗವಾಗ್ತದೆ. ಜೊತೆಗೆ ಸಾಲದಿಂದಲೂ ಕೂಡ ಮುಕ್ತಿಯನ್ನು ನೀಡ್ತದೆ. ಇನ್ನು ಪ್ರತಿನಿತ್ಯದ ಮುಂಜಾನೆ ಪೂಜೆಯೊಂದಿಗೆ ಗೋಧೂಳಿ ಸಮಯದಲ್ಲೂ ಪೂಜೆ ಮಾಡೋದ್ರಿಂದ ಅಥವಾ ಮನೆಯ ದೇವರ ಕೋಣೆಯಲ್ಲಿ ಎರಡು ಅಗರಬತ್ತಿಗಳನ್ನು ಅಥವಾ ಧೂಪ ದ್ರವ್ಯಗಳನ್ನು ಬೆಳಗಿಸೋದ್ರಿಂದ ದೇವತೆಗಳು ಸಂತುಷ್ಟರಾಗ್ತಾರೆ ಮತ್ತು ಅವರ ವಿಶೇಷ ಆಶೀರ್ವಾದವನ್ನು ನಾವು ಪಡೆದುಕೊಳ್ಬೋದು. ಸಂಜೆ ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಹಣದ ಕೊರತೆ ಎಂಬುದು ಇರುವುದಿಲ್ಲ. ಹಾಗೆಯೇ ಗೋಧೂಳಿ ಸಮಯದ ಕೊನೆಯ ಅವಧಿಯಲ್ಲಿ ಸಂಜೆ ದೇವರಿಗೆ ಆರತಿಯನ್ನು ಮಾಡಲಾಗ್ತದೆ. ಸಂಧ್ಯಾ ಆರತಿ ಸಂತೋಷ ಮತ್ತು ಶಾಂತಿಯನ್ನು ನೀಡ್ತದೆ. ಎಲ್ಲಿ ಸುಖ ಶಾಂತಿ ಇರ್ತದೆಯೋ ಅಲ್ಲಿ ಶ್ರೀ ಅಂದರೆ ಲಕ್ಷ್ಮಿಯ ಆಗಮನವಿರ್ತದೆ. ಸಂಧ್ಯಾ ಆರತಿಯು ಎಲ್ಲ ರೀತಿಯ ರೋಗಗಳು ಮತ್ತು ದುಃಖಗಳನ್ನು ದೂರ ಮಾಡ್ತದೆ ಮತ್ತು ಪಿತೃದೋಷದಿಂದ ಮುಕ್ತಿಯನ್ನು ನೀಡುತ್ತದೆ. ಆಮೇಲೆ ಈ ಗೋಧೂಳಿ ಮುಹೂರ್ತದಲ್ಲಿ ನೀವು ದೇವರಿಗೆ ಮಾಡಿದ ಪ್ರಾರ್ಥನೆಯ ಪರಿಣಾಮವು ಬಹಳ ಬೇಗನೆ ಲಭಿಸ್ತದೆ. ಈ ಸಮಯದಲ್ಲಿ ದೇವಸ್ಥಾನದಲ್ಲಿ ಅಥವಾ ಏಕಾಂತದಲ್ಲಿ ಆಚಮನ, ಪ್ರಾಣಾಯಾಮಾದಿಗಳನ್ನು ಮಾಡಿ ನಿಮ್ಮ ದೇವರನ್ನು ಪ್ರಾರ್ಥಿಸಿ ಮತ್ತು ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸುವಂತೆ ದೇವರನ್ನು ಬೇಡ್ಕೊಳ್ಳಿ. ಇನ್ನು ಸಂಧಿಕಾಲದ ಈ ಸಮಯದಲ್ಲಿ ಒಬ್ಬ ವ್ಯಕ್ತಿಯು ಮೌನವಾಗಿರಬೇಕು. ಹೀಗೆ ಮಾಡೋದ್ರಿಂದ ಎಲ್ಲ ರೀತಿಯ ತೊಂದರೆಗಳಿಂದ ಪಾರಾಗ್ತಾನೆ ಮತ್ತು ಸಂತೋಷ ಮತ್ತು ಸಮೃದ್ಧಿಯನ್ನು ಪಡಿತಾನೆ. ಹಾಗೆಯೇ ಗೋಧೂಳಿ ಸಮಯದಲ್ಲಿ ಮಾಡುವ ಭಜನೆ, ಮಂತ್ರಪಠಣೆಗೆ ತುಂಬ ಮಹತ್ವವಿದೆ. ಸಾಧ್ಯವಾದಷ್ಟು ಈ ಸಮಯದಲ್ಲಿ ದೇವರ ನಾಮಸ್ಮರಣೆಯನ್ನು ಮಾಡ್ತಾ ಇರಬೇಕು. ಇದರಿಂದ ಮನಸ್ಸಿಗೆ ಕೂಡ ನೆಮ್ಮದಿ ಸಿಗ್ತದೆ. ಯಾರ ಮನೆಯಲ್ಲಿ ಮಂತ್ರಪಠಣೆ, ದೇವರ ನಾಮಸ್ಮರಣೆಯನ್ನು ಮಾಡಲಾಗ್ತದೆಯೋ ಆ ಮನೆಗೆ ಲಕ್ಷ್ಮೀದೇವಿಯ ಆಗಮನ ತುಂಬ ಬೇಗನೆ ಆಗ್ತದೆ. ಹೀಗೆ ಗೋಧೂಳಿ ಸಮಯದಲ್ಲಿ ಮಾಡುವ ಈ ಕೆಲವೊಂದು ಕೆಲಸಗಳಿಂದ ಲಕ್ಷ್ಮೀದೇವಿಯ ಆಶೀರ್ವಾದವನ್ನು ನಾವು ಪಡೆದುಕೊಂಡು ಶ್ರೀಮಂತರಾಗ್ಬೋದು.